Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 103 ಎಂದಿನ ಸಂಚಿಕೆಯಲ್ಲಿ ಚಂದು ಸುಮ್ಮನೆ ಕೂತಿದ್ಲು. ವಿಕಾಸ್ ಎಲ್ಲ ತಗೊಂಡು ಅವಳನ್ನು ಕಾರ್ನಲ್ಲಿ ಕೂರಿಸಿ ಏನಾದರೂ ಜ್ಯೂಸ್ ಕುಡ್ತೀಯಾ ಎಂದ ಕೂಲಾಗೆ. ಚಂದು ಏನು ಬೇಡ ಎಂದು ಮೂತಿ ತಿರುಗಿಸಿದ್ಲು. ವಿಕಾಸ್ ಏನಾಯಿತು ಎಂದ ಕೂಲಾಗೆ. ಅವಳು, ನೀವು ಯಾಕೆ ಹಾಗೆಲ್ಲ ರೂಡಾಗಿ ಮಾತಾಡೋದು, ಅವ್ರದ್ದೇನು ತಪ್ಪಿತ್ತು, ಡಿನ್ನರ್ ಚೆನ್ನಾಗೇ ಇತ್ತು ಅಲ್ವಾ ಎಂದಳು. ವಿಕಾಸ್ ನಿಟ್ಟುಸಿರು ಬಿಟ್ಟು, ನಿನಗೆ ಹಾಗೆ ವಾಮಿಟ್ ಆಗಿದ್ದು ನೋಡಿ ಸ್ವಲ್ಪ ಟೆನ್ಸ್ ಆಗಿಬಿಟ್ಟೆ ಕಣೆ, ಅದಕ್ಕೆ ಯಾಕೆ ನೀನು ಹೀಗೆ ಡಲ್ ಆಗಿದೆಯಾ ಎಂದ. ಚಂದು ಕೋಪದ ಮುಖ ಮಾಡಿ, ನೀವು ಒಮ್ಮೊಮ್ಮೆ ಓವರ್ ಅನಿಸುತ್ತೆ ರೀ, ಏನಾಯ್ತಂತ ತಿಳಿಯೋ ಮುನ್ನ ರಿಯಾಕ್ಟ್ ಆಗಿಬಿಟ್ಟಿರ್ತೀರ, ಅದನ್ನು ಕಡಿಮೆ ಮಾಡ್ಕೊಳ್ಳಿ ಎಂದಳು. ಮುಂದೆ ಚಂದು ಮಾತಿಗೆ ವಿಕಾಸ್ ತನ್ನ ತಲೆನ ಕೆರೆದುಕೊಂಡು, ಸಾರಿ ಕಣೆ, ಮೊದಲು ನಾರ್ಮಲ್ ಆಗೇ ಇದ್ದೆ, ಬಟ್ ಈಗೆಲ್ಲ ಯಾರಾದರೂ ನನ್ನ ಮೇಲಿನ ಕೋಪಕ್ಕೆ ನಿನಗೇನಾದರೂ ಮಾಡಿಬಿಡ್ತಾರೇನೋ ಅನ್ನೋ ಭಯ, sorry, I am really sorry ಎಂದ. ಚಂದು ಕೈ ಹಿಡ್ದು. ಪಾಪ ಚಂದು ಮನದಲ್ಲೇ ಈ ಸಿಡುಕಪ್ಪನಿಗೆ ಯಾವ ವಿಷಯದಲ್ಲಿ ಹೇಗಿರ್ತಾರೋ ಅನ್ನೋದೇ ಗೊತ್ತಾಗಲ್ಲ, ಆದರೂ ಇವರು ನನ್ನ ವಿಷಯದಲ್ಲಿ ತುಂಬ ಓವರ್ ಪ್ರೊಟೆಕ್ಟಿವ್ ಆಗಿದ್ದಾರೆ, ಒಮ್ಮೊಮ್ಮೆ ನನಗೆ ಉಸಿರುಗಟ್ಟದಂತೆ ಆಗುತ್ತೆ ಎಂದುಕೊಂಡು ವಿಕಾಸ್ ಮುಖನ ನೋಡಿದ್ಲು. ವಿಕಾಸ್, ಬೈಯೋದಿದ್ರೆ ಜೋರಾಗಿ ಬೈ, ಅದ್ಬಿಟ್ಟು ಈಗೆಲ್ಲ ಕಣ್ಣಲ್ಲೇ ಕೊಲೆ ಮಾಡೋ ರೇಂಜಿಗೆ ನೋಡಬೇಡ ಎಂದ.
ತಕ್ಷಣ ಚಂದು ಮುಂದೆ ನೋಡಿಕೊಂಡು ಗಾಡಿ ಓಡಿಸಿ, ನನ್ನ ಕಡೆ ಯಾಕೆ ನೋಡ್ತಿದ್ದೀರಾ ಎಂದಳು. ವಿಕಾಸ್, ಯಾಕೆ, ನನ್ನಿಷ್ಟ, ನಾನು ಹೇಗಾದರೂ ನೋಡ್ತೀನಿ, ನಿನಗೇನು ಹೊಟ್ಟೆ ಉರಿ ಎಂದ. ಚಂದು, ಹಾಂ ಉರಿಯಲ್ಲ ಕೋಪ ಎಂದಳು ಕಿರುಗಣ್ಣಲ್ಲಿ ನೋಡಿ. ವಿಕಾಸ್ ಸ್ವಲ್ಪ ಸ್ವಲ್ಪನೇ ನಕ್ಕು, ಆದರೂ ನೀನು ಈ ಲುಕ್ನಲ್ಲೂ ಚೆನ್ನಾಗೇ ಕಾಣ್ತೀಯ ಎಂದ. ಚಂದುಗೂ ಅವನ ನಗು ನೋಡಿ ಕೋಪ ಕಡಿಮೆ ಆಗಿತ್ತು. ನಿಧಾನಕ್ಕೆ, ವಜ್ರಮುನಿ ನೀವು ರಾಕ್ಷಸ ಎಂದಳು. ನೀನೇನು ಕಡಿಮೆನಾ, ಒಬ್ಬ ರಾಕ್ಷಸನನ್ನು ಇನ್ನೊಬ್ಬ ರಾಕ್ಷಸನೇ ಮದುವೆ ಆಗೋದು ಎಂದ ತನ್ನ ತುಟಿನ ಅರಳಿಸಿ. ಚಂದು, ಇಲ್ಲ ನೀವೇ ರಾಕ್ಷಸ ಎಂದು ಮೂತಿ ತಿರುಗಿಸಿದ್ಲು. ವಿಕಾಸ್, ಓಕೆ ಓಕೆ ಬಿಡು, ರೇಗ್ಸಲ್ಲ, ಇವಾಗೇನು ಅವ್ರ ಹತ್ರ ಸಾರಿ ಕೇಳಿದ್ದಾಯ್ತಲ್ಲ, ದುಡ್ಡನ್ನು ಕೊಟ್ಟಿದ್ದೀನಿ, ಇನ್ನೇನಾಗಬೇಕು ಎಂದ. ಚಂದು, ಏನು ಬೇಡ ಮಹಾಸ್ವಾಮಿ, ನಿಮ್ಮ ಜೊತೆ ಎಲ್ಲೂ ಬರಲ್ಲ, ಒಂದು ಮಾತು ಹೇಳ್ತೀನಿ ಕೇಳ್ಕೊಳ್ಳಿ, ತಾಳ್ಮೆಯಿಂದ ಸ್ವಲ್ಪ ಮೊದಲು ಏನಾಯ್ತಂತ ತಿಳ್ಕೊಂಡು ಆಮೇಲೆ ರಿಯಾಕ್ಟ್ ಆಗಿ ಎಂದಳು. ವಿಕಾಸ್, ಅಲ್ಲ ಕುಳಿ, ಇಬ್ಬರು ಚೆನ್ನಾಗಿ ಊಟ ಮಾಡಿದ್ವಿ ತಾನೆ, ನನಗೇನೂ ಆಗಿಲ್ಲ, ನಿನಗೆ ಮಾತ್ರ ಹಾಗಾದರೆ ನಾನೇನು ಅಂದ್ಕೊಳ್ಳಿ? ನನ್ನ ಶತ್ರುಗಳು ನನ್ನ ವೀಕ್ನೆಸ್ ನೀನೇ ಅಂತ ಗೊತ್ತಿರೋರು ಇದ್ದಾರೆ, ಅದಕ್ಕೆ ಎಲ್ಲಿ ಏನಾಗುತ್ತೋ ಅನ್ನೋ ಭಯ ಕಣೆ ಅಷ್ಟೇ ಎಂದ. ಚಂದು ಒಂದು ಕೈಯಲ್ಲಿ ತನ್ನ ಮುಖನ ಮುಚ್ಕೊಂಡು, ನೀವು ನನ್ನ ನಾರ್ಮಲ್ ಆಗಿ ಪ್ರೀತಿ ಮಾಡಪ್ಪ ಪ್ಲೀಸ್, ಈಗೆಲ್ಲ ಡಿಸ್ಕಂಫರ್ಟ್ ಆಗೋ ರೇಂಜ್ಗೆ ಲವ್ ಮಾಡಿದ್ರೆ ನನಗೆ ತುಂಬ ಹಿಂಸೆ ಆಗುತ್ತೆ ಎಂದು ಡೈರೆಕ್ಟಾಗಿ ಅಂದ್ಲು. ವಿಕಾಸ್ ಸಡನ್ ಆಗಿ ಕಾರ್ ಬ್ರೇಕ್ ಹಾಕದ, ಹುಬ್ಬು ಬೆಸೆದು. ಚಂದು ಸಡನ್ ಬ್ರೇಕ್ ಹಾಕಿದ್ದಕ್ಕೆ ಅವಳ ತಲೆ ಇನ್ನೇನು ತಗೊಳ್ಳೋದ್ರಲ್ಲಿತ್ತು. ತಕ್ಷಣ ಅವನೇ ಇನ್ನೆಲ್ಲಿ ತಲೆಗೆ ಹೊಡೆದುಕೊಳ್ತಾಳೋ ಎಂದು ಬಾಗಿ ಅವಳ ಹಣೆಗೆ ತನ್ನ ಕೈನ ಅಡ್ಡ ಇಟ್ಟ. ಚಂದು ತಕ್ಷಣ ಕಣ್ಬಿಟ್ಟು ಅವನ ಕಡೆ ನೋಡಿ ಗುರಾಯಿಸಿ, ಮಾಡೋ ತಪ್ಪು ಮಾಡಿ ಈಗ ಪ್ರೊಟೆಕ್ಷನ್ ಬೇರೆ, ಹೇಳಿ ಬ್ರೇಕ್ ಹಾಕೋದಲ್ವಾ ಎಂದಳು. ವಿಕಾಸ್, ನೀನೇನೋ ಹೇಳ್ದಲ್ಲ ಅದಕ್ಕೆ ಬ್ರೇಕ್ ಹಾಕ್ದೆ, ಏನದು ಎಗೇನ್ ರಿಪೀಟ್ ಮಾಡು ಎಂದ. ಚಂದು ಕೈ ಎತ್ತಿ ಮುಗಿದು, ಏನೂ ಇಲ್ಲ, ಮೊದಲು ಮನೆ ಕರ್ಕೊಂಡೋಗಿ ನಾನು ಮಲಗಬೇಕು ಎಂದಳು. ವಿಕಾಸ್, are you sure ಎಂದ ಗುರಾಯಿಸೋ ಥರ. ಚಂದು ಹ್ಞೂ ಎಂದಳು. ವಿಕಾಸ್ ಓಕೆ ಎಂದು ಕಾರ್ನ ಕನಕಪುರ ಗೆಸ್ಟ್ ಹೌಸ್ ಕಡೆ ತಿರುಗಿಸ್ದ. ಆಲ್ರೆಡಿ 10 ಆಗಿತ್ತು ಅವ್ರು ಹೋಗೋ ಅಷ್ಟೊತ್ತೆ. ಎಲ್ಲರೂ ಇವರು ಇನ್ನೂ ಬಂದಿಲ್ಲ ಅಂತ ಹೊರಗೆ ಕೂತು ಮಾತಾಡ್ತಿದ್ರು. ಮನೆಗೆ ಬಂದಾಗ ಆಲ್ರೆಡಿ 11:40 ಆಗಿತ್ತು. ಚಂದು ವಿಕಾಸ್ ಇಬ್ಬರನ್ನು ನೋಡಿ ಎಲ್ಲೋ ಹೊರಗೆ ತಿರ್ಗಾಡ್ಕೊಂಡು ಬರೋಕ್ಕೆ ಹೋಗಿದ್ರು ಅನಿಸುತ್ತೆ ಎಂದುಕೊಂಡ್ರು. ವಿಕಾಸ್ ಕೈಯಲ್ಲಿ ಹಿಡಿದಿದ್ದ ಹಾಸ್ಪಿಟಲ್ ಫೈಲ್ ಮತ್ತು ಮೆಡಿಸನ್ ಬ್ಯಾಗ್ ನೋಡಿದ ಲಕ್ಷ್ಮಿಯವರು, ಏನಾಯಿತು, ಯಾರಿಗೆ ಹುಷಾರಿಲ್ಲ ಎಂದರು. ವಿಕಾಸ್ ಚಂದು ಕಡೆ ನೋಡ್ದ. ಚಂದು ಏನಿಲ್ಲ ಎಂದು ಹೊಳಗೋಗ್ತಾಳೆ. ಅವನ ಕೈಯಲ್ಲಿ ಹಿಡಿದಿದ್ದ ಬ್ಯಾಗ್ನ ಕಿತ್ಕೊಂಡು. ವಿಕಾಸ್ ಹುಬ್ಬು ಬೆಸೆದು ಅವಳಿಂದೆ ಹೋಗುತ್ತಿದ್ದವನನ್ನು ತಡೆದ ದೇವಕಿಯವರು, ಏನಾಯಿತೋ, ಚಂದುಗೆ ಹುಷಾರಿಲ್ವಾ ಎಂದರು. ವಿಕಾಸ್ ಅವರ ಗಾಬರಿ ನೋಡಿ, ಹಾಗೇನಿಲ್ಲ, ಅದು ಚಂದು ವಾಮಿಟ್ ಮಾಡಿದ್ಲು, ಅದಕ್ಕೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೆ ಎಂದ. ದೇವರಾಜ್ ಅವರು ಏನಂದರು ಡಾಕ್ಟ್ರು ಎಂದರು ಗಾಬರಿಯಲ್ಲಿ. ವಿಕಾಸ್ ಹುಬ್ಬು ಮೇಲೆ ಮಾಡಿ, ನಿಮ್ಮ ಮನೆಗೆ ಇನ್ನೊಬ್ಬರು ಬರೋ ಸೂಚನೆ ಅಂದರು ಅಂತೂ ತುಸು ನಾಚಿಕೆಯಲ್ಲಿ ತಲೆ ಕೆರೆದುಕೊಳ್ತಾನೆ. ಆದರೆ ವಿಕಾಸ್ ಮಾತಿನ ಅರ್ಥ ಆಗದ ದೇವಕಿಯವರು ಯಾರೋ ಬರೋದು ಎಂದರು. ಪಾಪ ಅವ್ರಿಗೆ ಅರ್ಥ ಆಗಲಿಲ್ಲ ಅವನ ಮಾತಿನ ಮರ್ಮ. ಲಕ್ಷ್ಮಿ ಅವರು ವಿಕಾಸ್ ಮಾತನ್ನು ಇನ್ನೊಮ್ಮೆ ನೆನೆದು, ಅಂದರೆ ಚಂದು ತಾಯಾಗ್ತಿದ್ದಾಳ ಎಂದರು ಕಣ್ಣರಳಿಸಿ. ವಿಕಾಸ್ ಹ್ಞೂ ಎನ್ನುವಂತೆ ಕತ್ತಾಡಿಸ್ದ. ಎಲ್ಲ ಖುಷಿಯಾದರು. ದೇವಕಿಯವರು ಅದಕ್ಕೆ ಖುಷಿ ಆಗಬೇಕು, ಅದ್ಬಿಟ್ಟು ನೀವಿಬ್ರು ಯಾಕೆ ಹಿಂಗೆ ಮುಖ ದಪ್ಪ ಮಾಡ್ಕೊಂಡಿದ್ದೀರಾ ಎಂದರು. ದೇವರಾಜ್ ಅವರು ಮಗನ ಬಳಿ ಬಂದು, ಏನಾದರೂ ತೊಂದರೆ ಇದೆ ಅಂದ್ರ ಡಾಕ್ಟ್ರು ಎಂದು ಕೇಳಿದರು. ವಿಕಾಸ್, ಇಲ್ಲ ಡ್ಯಾಡ್ ಅದು ಎಂದು ಸ್ಪೆಷಲ್ ಡಿನ್ನರ್ ವಿಷಯ ಹೇಳಿ ಚಂದು ಕೋಪ ಮಾಡ್ಕೊಂಡಿದ್ದನ್ನು ಹೇಳ್ದ. ಎಲ್ಲರೂ ಚಂದು ಕಡೆಯಿಂದ ಥಿಂಕ್ ಮಾಡಿ ನೋಡಿದ್ರೆ ಸರಿ ಅನಿಸ್ತಿತ್ತು. ಬಟ್ ವಿಕಾಸ್ ಕಡೆಯಿಂದ ನೋಡಿದ್ರೆ ಅವನ ಪ್ರೀತಿ ಅವಳ ಮೇಲೆ ಎಷ್ಟಿದೆ ಎಂದು ತಿಳಿದು ನಗು ಬಂದಿತ್ತು. ದೇವರಾಜ್ ಅವರು, ಬೇಜಾರಾಗಬೇಡ, ನನ್ನ ಸೊಸೆ ಕೋಪದ ವ್ಯಾಲಿಡಿಟಿ ಸ್ವಲ್ಪ ಟೈಮ್ ಅಷ್ಟೇ, ಎಲ್ಲ ಸರಿಯಾಗುತ್ತೆ ಎಂದು ಹೋಗಿ ಸಮಾಧಾನ ಮಾಡು ಎಂದರು ನಗುತ್ತಾ ಮಗನ ಭುಜನ ಬಳಸಿ. ವಿಕಾಸ್ನಲ್ಲಿ ಇನ್ನೂ ಸ್ವಲ್ಪ ಬದಲಾವಣೆ ಅವಶ್ಯಕತೆ ಇದೆ. ಈತ ವಿಕಾಸ್ ಸೀದಾ ರೂಮ್ಗೆ ಹೋಗಿ ನೋಡ್ದ. ಅಲ್ಲಿ ಚಂದು ಹಣೆ ಮೇಲೆ ಕೈ ಹಾಕಿ ಮಲಗಿದ್ಲು. ವಿಕಾಸ್ ಅವಳ ಹೊಟ್ಟೆ ನೋಡಿ ಆಗ ಅವನ ಸಂಭ್ರಮನ ತಡೆದಿದ್ದ. ಬಟ್ ಈಗ ಅವನ ಸಂತೋಷ ತಡೆಯೋಕ್ಕೆ ಆಗದೆ ಚಂದು ಪಕ್ಕ ಹುರುಳಿ ಚಂದು ಹೊಟ್ಟೆಗೆ ಪುಟ್ಟ ಮುತ್ತಿಟ್ಟು welcome ಮಗಳೇ ಎಂದ. ಚಂದು ಕೋಪದಲ್ಲೇ ಅವನಿಗೆ ಬೆನ್ನಾಕಿ ಮಲಗಿದ್ಲು. ವಿಕಾಸ್, ಕುಳ್ಳಿ ಯಾಕೆ ಎಷ್ಟು ಕೋಪ? ನನ್ನ ಕನ್ಸನಿಗೆ ಕೋಪ ತರಿಸುತ್ತೆ ಅಲ್ವಾ? ಯೋಚನೆ ಮಾಡೆ ಕುಳ್ಳಿ, ನೀನು ನನ್ನ ಜಾಗದಲ್ಲಿದ್ದು ನಾನು ನಿನ್ನ ಜಾಗದಲ್ಲಿದ್ದಿದ್ರೆ ಏನು ಮಾಡ್ತಿದ್ದೆ ಎಂದ ಅವಳ ನಡು ಬಳಸಿ. ಅವಳ ಭುಜದ ಮೇಲೆ ಅವನ ಗಲ್ಲನ ಇಟ್ಟು ಚಂದು ಅವನನ್ನು ತನ್ನ ಮೊಳಕೈಯಲ್ಲಿ ದೂಡಿ, ನಾನು ಏನಾಯ್ತಂತ ಯೋಚನೆ ಮಾಡಿ ಸತ್ಯ ತಿಳಿದು ಆಕ್ಷನ್ ತಗೋತಿದ್ದೆ, ಬಟ್ ನೀವು ವೆರಿ ಕ್ರೂಯಲ್ ಎಂದಳು. ವಿಕಾಸ್ ಮೂತಿ ತಿರುಗಿಸಿ, ನೀನು ಏನು ಬೇಕಾದರೂ ಅನ್ನು, I don't care ಎಂದು ಅವಳನ್ನು ತನ್ನ ಕಡೆ ತಿರುಗಿಸ್ಕೊಂಡು ಅವಳ ಕೈ ಮೇಲೆ ಮಲಗಿ, ನನಗೆ ಪೇಷನ್ಸ್ ಜಾಸ್ತಿ ಕಣೆ, ಬಟ್ ನನಗೆ ತೀರಾ ಕಡಿಮೆ ಎಂದು ಹಲ್ಬಿಟ್ಟ. ಚಂದು, ರಾಕ್ಷಸ ನೀವು ಎಂದು ದೂಡಿ, ಮಗು ಎಲ್ಲಿ ಎಂದಳು. ವಿಕಾಸ್ ಮಲಗಿದ್ದಾರೆ ಎಂದು ಇನ್ನೊಂದು ರೂಮ್ನಲ್ಲಿ ಮಲಗಿದ್ದ ತನ್ನ ಮಗನನ್ನು ಎತ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿ ಅವನು ಮಾತ್ರ ಚಂದು ತೋಳ ಮೇಲೆ ಮಲಗಿ, ಏನಾದರೂ ತಿಂತೀಯಾ ಎಂದ. ಚಂದು, ಏನು ಬೇಡ ಎಂದಳು. ವಿಕಾಸ್, ಲೇ ನೀನು ತಿಂದಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ನನ್ನ ಮಗುನ ಯಾಕೆ ಉಪವಾಸ ಇಡ್ತೀಯಾ ಎಂದು ಮಗುನ ಎತ್ಕೊಂಡು ಬರುವ ಜೊತೆಗೆ ಕಿಚನ್ಗೆ ಹೋಗಿ ಫ್ರೂಟ್ ಸಾಲಿಡದ ಬವಲ್ ತಂದಿದ್ದ. ಈಗ ಅದನ್ನು ಟೇಬಲ್ ಮೇಲಿಂದ ತೆಗೆದು ಅವಳ ಮುಂದೆ ಹಿಡಿದು, ಇದನ್ನಾದರೂ ತಿಂದುಕೊಳ್ಳಿ ಎಂದ. ಚಂದು, ನನಗಾಗಿ ಅಲ್ಲ ನೀವು ತಂದು ಕೊಟ್ಟಿದ್ದು ಅಲ್ವಾ, ಹಾಗಾದರೆ ನಾನು ತಿನ್ನಲ್ಲ ಎಂದಳು. ವಿಕಾಸ್, ಯಪ್ಪ ನಿಂದೇನೇ ಗೋಳು, ಊಟ ಮಾಡಲ್ಲ ಅಂತೀಯ, ತಿನ್ನೋಕೆ ತಂದುಕೊಟ್ರೆ ಅಳ್ತೀಯ, ಸಾಕಾಗಿದೆ ಕಣೆ ಎಂದರೆ. ಚಂದು ಕೋಪದಲ್ಲಿ ಮುಖನ ಹುಪ್ ಮಾಡಿ, ಏನು ಹೇಳಿದ್ದು, ನಾನು ನಿಮಗೆ ಸಾಕಾಗಿದ್ದೀನಾ ಎಂದು ವಿಕಾಸ್ ಕಾಲರ್ ಹಿಡಿದು ಅವಳ ಮುಖದ ಸಮೀಪಕ್ಕೆ ಎಳೆದು, ಈಗ ಹೇಳು ವಜ್ರಮುನಿ, ನಾನು ನಿಮಗೆ ಸಾಕಾಗಿದ್ದೀನಾ ಎಂದಳು. ಚಂದು ಕಣ್ಣು ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತಿದ್ದು. ಅವಳ ಅಂದಕ್ಕೆ ಅವಳ ಕಣ್ಣು ಇನ್ನೂ ಬೆರಗು ಎನ್ನುವಂತೆ ಗಾಢ ಕಾಡಿಗೆ ಇರುವ ಕಣ್ಣು, ನೀಳ ರೆಪ್ಪೆ. ಅವಳು ಪಿಳಿ ಪಿಳಿ ರೆಪ್ಪೆ ಬಡಿಯುವಾಗ ಅದೇನೋ ನೋಡೋಕೆ ಚಂದ ಎನಿಸಿತು ವಿಕಾಸ್ಗೆ. ಅವಳ ಪುಟ್ಟ ಆಳವಾದ ಕಪ್ಪು ಕಣ್ಣನ್ನು ನೋಡಿದ ಹುಡುಗನ ತುಟಿ ಮೇಲೆ ಪುಟ್ಟ ಸ್ಮೈಲ್ ಮೂಡಿ, ಯಾವನ್ ಹೇಳಿದ್ದು ನೀನು ಸಾಕಾಗಿದ್ಯಾ ಎಂದು? ನೀನೆಷ್ಟು ನೋಡಿದ್ರೂ ಆಸೆ ತೀರದ ದೇವಲೋಕದ ಪಾರಿಜಾತ ಹೂವು ಎಂದು ಅವಳ ಕಣ್ಣನ್ನೇ ನೋಡುವ ವಿಕಾಸ್ ಬಾಗಿ ಅವಳ ತುಟಿಗೆ ಮುತ್ತಿಟ್ಟು, ನೀನು ಜಾಣೆ ಅಲ್ವಾ, ಈಗ ದೂರ ಇರು ಚಿನ್ನ, ಈಗೆಲ್ಲ ನನ್ನೇ ಕೆಣಕು ಹಾಗೆ ಬರಬೇಡ ಎಂದು ಹುಪ್ ಮೇಲೆ ಮಾಡಿ ತುಂಟ ನಗು ಬೀರಿದ. ಚಂದು ಸಡನ್ ಅವನ ಮಾತು ಕೇಳಿ ನಗು ಬಂದು ತೂ ನಿಮ್ಮ ಎಂದು ನಗುತ್ತಾ ಅವನ ಕಾಲರ್ ಗಟ್ಟಿಯಾಗಿ ಹಿಡಿದು ಅವನ ಎದೆ ಮೇಲೆ ಹೊರಗಿಕೊಂಡು, ನನಗೆ ನಾಳೆ ಐಸ್ ಕ್ರೀಮ್ ಕೊಡಿಸ್ತೀರಾ ಎಂದಳು ಪೂಸಿ ಹೊಡೆಯೋ ಥರ. ಅವನ ಶರ್ಟ್ ಬಟನ್ ತೆಗೆದು ಹಾಕುತ್ತಾ ಮಾಡುತ್ತಾ. ವಿಕಾಸ್ ಅವಳನ್ನು ಹಿಡಿದು ಸ್ವಲ್ಪ ದೂರ ತರಿಸಿ, ಬಲೆ ಇದೆಯಾ ಕಣೆ ಕುಳಿ, ಹೇಗೆ ಪೂಸಿ ಹೊಡಿತಿದ್ಯಾ ನೋಡು ಐಸ್ ಕ್ರೀಮ್ ತಿನ್ನೋಕೆ. ನೋ, ಅದೆಲ್ಲ ತಿನ್ನೋ ಹಾಗಿಲ್ಲ, ಶೀತ ಆಗುತ್ತೆ ಎಂದ. ಚಂದು ಮೂತಿ ತಿರುಗಿಸಿ ಅವನಿಂದ ದೂರ ಸರಿದು, ನನಗೆ ಏನು ಬೇಡ ಹೋಗಿ, ಏನಿದ್ರೆ ಏನು ಬಂತು, ನನಗೆ ಇಷ್ಟ ಆದಾಗ ಐಸ್ ಕ್ರೀಮ್ ತಿನ್ನೋಕ್ಕಾಗಲ್ಲ ಎಂದಳು ಮುಖ ಊದಿಸಿ. ವಿಕಾಸ್ ತನ್ನ ಹಣೆನ ಹುಚ್ಕೊಂಡು, ಲೇ ಕುಳ್ಳಿ, ಅದೇನು ನಾಟಕ ಮಾಡೋದು ಕಲ್ತಿದೀಯೇ ಎಂದು ಫ್ರಿಜ್ನಲ್ಲಿ ಇಟ್ಟಿದ್ದ ಐಸ್ ಕ್ರೀಮ್ ಬಾವಲ್ಗೆ ಹಾಕ್ಕೊಂಡು ಬಂದು ತಿನ್ನು, ಬಟ್ ಬಿಸಿ ನೀರು ಕುಡಿಬೇಕು ಎಂದ. ಚಂದುಗೆ ಬಿಸಿ ನೀರು ಕುಡಿಬೇಕು ಅಂದರೆ ಆಗ್ತಿರ್ಲಿಲ್ಲ. ತನ್ನ ಬಾಣಂತನದಲ್ಲಿ ಲಕ್ಷ್ಮಿಯವರು ಅವಳಿಗೆ ಬಿಸಿ ಬಿಸಿ ನೀರಿನ ಸ್ನಾನ ಊಟ ಎಲ್ಲ ಮಾಡಿಸಿ ಅವಳಿಗೆ ಬಿಸಿ ನೀರು ಅಂದರೆ ಸಾಕು ತಲೆ ಗಿರ್ರ ಅನ್ನೋದು. ಈಗ ವಿಕಾಸ್ ಹೇಳಿದ್ದು ಕೇಳಿ, ನೋ, ಬಿಸಿ ನೀರು ಅಂದರೆ ನನಗೆ ಆಗಲ್ಲ ಎಂದು ಅವಳ ಕೈಯಲ್ಲಿ ಇದ್ದ ಐಸ್ ಕ್ರೀಮ್ ಬವಲ್ನ ವಾಪಸ್ ಕೊಟ್ಟು ಮುಖ ಊದಿಸ್ಕೊಂಡ್ಳು. ವಿಕಾಸ್ ನಕ್ಕು, ಹೋಗ್ಲಿ ತಿನ್ನು ಎಂದು ಅವನೇ ಒಂದು ಸ್ಪೂನ್ ತೆಗೆದು ಅವಳ ಬಾಯಿಗಿಟ್ಟ. ಹುಡುಗಿ ಫುಲ್ ಖುಷಿಯಾಗಿ ಅವನ ಕೈಯಲ್ಲಿದ್ದ ಅಷ್ಟು ಐಸ್ ಕ್ರೀಮ್ ಪಡೆದವಳು ತಾನೇ ತಿಂದು ಮುಗಿಸಿದ್ಲು. ವಿಕಾಸ್ ಇವಳೇನು ಮರಿ ರಾಕ್ಷಸಿನ ಹೀಗೆ ಗಬಗಬ ಅಂತ ತಿಂದಿದ್ದಾಳೆ ಎಂದು ನೋಡಿ ಬಾಯಿ ಮುಚ್ಕೊಂಡು ನಗ್ತಿದ್ದ. ಹೀಗೆ ಇಬ್ಬರು ನಗುತ್ತಲೇ ಅಲ್ಲೆಲ್ಲ ಸ್ವಲ್ಪ ದಿನ ಪ್ರಕೃತಿ ಸವಿ ಸವಿದು ತಮ್ಮ ಪ್ರಯಾಣನ ಮೈಸೂರು ಕಡೆ ಬೆಳೆಸಿದ್ರು. ಅಲ್ಲಿ ಈ ಬಾರಿ ದೇವಿಕೆಯವರೇ ಸೊಸೆನ ಚೆನ್ನಾಗಿ ನೋಡ್ಕೊಳ್ತಾರೆ. ವಿಕಾಸ್ ಎಂದೂ ಬದಲಾಗದೆ ಮೊದಲಿನ ಥರ ಏನು ಬೇಕು ಕೇಳು ಅನ್ನೋನು, ಅದೆಷ್ಟೇ ಟೈಮ್ ಆಗಿದ್ರೂ ತಂದು ಕೊಡೋನು. ಹುಡುಗಿನ ಮೊದಲಿಗಿಂತ ಇನ್ನೂ ತುಂಬ ಪ್ರೀತಿ ಕಾಳಜಿಯಿಂದ ಹುಡುಗ ನೋಡ್ಕೊಳ್ಳೋನು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.